ವರ್ತೂರ್ ಪ್ರಕಾಶ್ ಅಂತ. ಆ ಮಹಾನುಭಾವ ಹೇಳ್ತಾನೆ ಇವತ್ತು ಸಭೆಯಲ್ಲಿ, ನಾನು ಯಡಿಯೂರಪ್ಪ ಹತ್ರ, ಅಮಿತ್ ಶಾ ಹತ್ರ, ನಮ್ಮ ವಿಜಯೇಂದ್ರ ಹತ್ರ ಎಲ್ಲ ಮಾತಾಡ್ಬಿಟ್ಟಿದ್ದೇನೆ. ಬರುವ ವರ್ಷದಿಂದ ಕೋಲಾರ ಲೋಕಸಭಾ ಕ್ಷೇತ್ರವನ್ನ ಮೀಸಲು ಕಿತ್ತು ಹಾಕಿ ಜನರಲ್ ಮಾಡಿಸಿ ಸಿ ಎಂ ಶ್ರೀನಾಥ್ ಅವರನ್ನ ಎಂ ಪಿ ಮಾಡ್ತೇನೆ ಅನ್ನೋ ಮಾತನ್ನ ಹೇಳ್ತಾನೆ. ನೋಡಿ, ಇನ್ನು ಅಧಿಕಾರ ಸಿಕ್ಕಿಲ್ಲ, ಆವಾಗಲೇ ನಮ್ಮ ಸೀಟನ್ನು ಕಿತ್ಕೊಳ್ಳೋದಕ್ಕೆ ವರ್ತೂರ್ ಪ್ರಕಾಶ್ ಅವರು ಹುನ್ನಾರ ಮಾಡ್ತಾ ಇದ್ದಾರೆ. ಯೋಚನೆ ಮಾಡಿ, ಈ ರೀತಿ ಆದ್ರೆ ಮುಂದೆ ನಮ್ಮ ಜಗನ್ನ ಉಳಿಯುತ್ತಾ? ಅವಕಾಶ ಸಿಗುತ್ತಾ? ನಾವು ಇದ್ದ ಕಿಡಿಗೇಡಿ ವರ್ತೂರ್ ಪ್ರಕಾಶ್ ಅವರಿಗೆ ಬುದ್ಧಿ ಕಲಿಸಬೇಕಾ ಬೇಡ? ವರ್ತೂರ್ ಪ್ರಕಾಶ್ ಬುದ್ಧಿ ಕಲಿಸಬೇಕಾ ಬೇಡ? ಬುದ್ಧಿ ಕಲಿಸಲೇಬೇಕು. ಎಷ್ಟೊತ್ತು ಕೂಡ ಮಾತಾಡಿದಂತಹ ನೀವೆಲ್ಲ ಕೂಡ ನನ್ನ ವಿಶ್ವಾಸ ಇಟ್ಟು ಹೇಳಿದ್ದೀರಿ. ನಿಜ, ಇನ್ನು ಮುಂದೆ ಕೋಲಾರ ಜಿಲ್ಲೆಯ ಬಲಗೈ ಸಮುದಾಯ ಜವಾಬ್ದಾರಿ ನಾನೇ ಹೊರ್ತೇನೆ. ಏನೇ ಕಷ್ಟ ಆಗಲಿ, ಇನ್ನು ಮುಂದೆ ಪ್ರತಿ ತಿಂಗಳಿಗೊಮ್ಮೆ ನಿಮ್ಮ ಕಾನ್ಸ್ಟಿಟ್ಯೂನ್ಸಿ ಕರೀರಿ, ನಿಮ್ಮೊಟ್ಟಿಗೆ ಬಂದು ಕೂತ್ಕೊಂಡು ನಿಮ್ಮ ಕಷ್ಟ ಸುಖಗಳಲ್ಲಿ ಭಾಗವಹಿಸ್ತೇನೆ. ನಾನಿವತ್ತು ಮಾತು ಕೊಡ್ತೇನೆ, ನಾನಿವತ್ತು ಮಾತು ಕೊಡ್ತೇನೆ ನಿಮ್ಗೆ. ಈ ಸರ್ಕಾರ ಇದೆ, ಸಿದ್ದರಾಮಯ್ಯ ಸರ್ಕಾರದಲ್ಲಿ ಬಲಗೈ ಜನಾಂಗಕ್ಕೆ ಅವಕಾಶಗಳನ್ನು ಮಾಡಿಕೊಳ್ಳಲಿಕ್ಕೆ ನಿಮ್ಮ ಜೊತೆಗೂಡಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ. ಯಾಕಂದ್ರೆ ನಮ್ಮ ಜನರ ನೋವು ನನಗೆ ಅರ್ಥ ಆಗಿದೆ. ಬಹುಶಃ ನಾವು ಇಷ್ಟು ಸಹ ಒಂದು ಕಾನ್ಸ್ಟಿಟ್ಯೂನ್ಸಿ ಮಾತ್ರ ನೋಡ್ತಾ ಇದ್ದೀವಿ. ಇವತ್ತು ಒಂದು ಕಡೆಗೆ ಶಿಡ್ಲಘಟ್ಟ, Mulbagal, ಚಿಂತಾಮಣಿ, Malur, K G F, Bangarapete, Srinivaspur ಎಲ್ಲ ಕಡೆಯಿಂದ ಇವತ್ತು ನನ್ನ ಬಂಧುಗಳು ಬಂದಿದ್ದೀರಿ ನೀವು. ನಿಮಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ಸರಿ ಮಾಡಬೇಕಾದ್ದು ನನ್ನ ಕರ್ತವ್ಯ ಕೂಡ. ಯಾಕಂದ್ರೆ ಈ ಎರಡೂ ಜಿಲ್ಲೆಯ ಏಕೈಕ ಬಲಗೈ ಶಾಸಕ ನಾನು. ಹಾಗಾಗಿ ಬೇರೆಯವರು ನಮ್ಮ ಹಕ್ಕನ್ನು ಕೇಳಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಹಕ್ಕನ್ನ ನಾನೇ ನಿಮ್ಮ ಹಕ್ಕನ್ನು ಪ್ರಶ್ನೆ ಮಾಡಬೇಕು. ಆ ಜವಾಬ್ದಾರಿಯನ್ನು ಹೊರ್ತೇನೆ.